ಮಾಡ್ಯಾರ್ರಿ, ದೇವ್ರು ಬರ್ಬೇಕು ಇವ್ರ ಪಾಲಿಗೆ. ಭಾಳ ತೊಂದ್ರೆ ರೀ ಇದು. ಮುಂದೆ ಮುಂದೆ ಮಗ್ಗಿ ಆದಂಗೆಲ್ಲ ಇವ್ರಿಗೆ ನಮ್ಮ ಮಗಳಿಗೆ ಗೊತ್ತಿಲ್ರಿ. ಇದನ್ನ ಗಂಡತ್ತಿ ಹೆಣ್ಣತ್ತಿ ಅಂತ ಇರ್ತೈತ್ರಿ. ಅದಕ್ಕೆ ಹೂವು ಮುಡಿಸ್ಬೇಕು. ಅದಕ್ಕೆ ಇದ್ರದ್ದೊಂದು ಭಂಡಾರ ಅಂತ ಪುಡಿ ಬರ್ತೈತ್ರಿ.
ಕೆನಲ್ ಬಂದೈತಿ ಅಂತೀವಲ್ರಿ, ಇದು ಕೆನಲ್ ನೋಡ್ರಿ. ಮುಂದಲ್ಲಿ ಪೂಲ್ ಕಾಣಿಸತ್ರಿ. ಇದು ಈ ಕಡೆ ಒಂದು 6-6 ಎಕರೆ ನಾ ಮುಗಿದೋಗೈತ್ರಿ. ಹೊಲ್ದಾಗ ಅಡ್ಡಾಡಿದ್ರೆ ಅಳೋ ಬರ್ತೈತ್ರಿ. ನಾವು ಒಂದು ಅಕ್ರಕ್ಕಿ ಬೇರು ಒಂದು ಕತ್ಗೂರು ಇರ್ಲಾರ್ದಂಗೆ ಹೊಲ್ದಾಗ ನಾವು ದುಡಿತಿದ್ದೀವಿ ರೀ. ಅದೇ ಹಂಚೊಡ್ದು ನಮ್ಮ ಅಣಸತ್ತಿಂದ ಹಂಚೊಡ್ದು ಅಡಿಗೆ ಆಗೈತಿ ನೋಡ್ರಿ.
ಇಲ್ರಿ, ಇರ್ತಾವ ಅಷ್ಟು ಪೆಂಡಿಂಗ್ ಉಳ್ಸ್ಯಾರಿ ಕೆಲಸ. ನೋಡಮ್ರಿ, ಹಳು ಹಳು ಮಾಡ್ತಾರನ ಅಂತೇಳಿ. ಹ್ಞೂ ರೀ, ನಾ ಆರನೇ ಅಂತಸ್ ಮ್ಯಾಗ ಹೋಗಿ ಇಲ್ಲಿ. ಹಾಂ, ಛತ್ರಿ. ನಮ್ಮ ಮಾವಾರ್ ನೋಡ್ರಿ, ಇಲ್ಲಿ ಅಗಳ ಬೆಟ್ಟ ಅದ್ರಲ್ರಿ, ಬಿಜಿ ಇದ್ರು. ಈ ಟಿವಿದ ಇದು ಕುಂದ್ರಸತ್ತಾರ್ರಿ ಅವ್ರು. ಸಣ್ಣ ಡೈರೆಕ್ಟ್ ಕುಂದ್ರಸ್ತ ಇಲ್ರಿ. ಯವ್ವಾ, ಬಾಗಲ್ ನೋಡ್ರಿ, ಗಾಳಿಗೆ ಹೆಂಗ್ ದೊಮ್ಮೆ ದಬ್ಬಕ್ ದಬ್ಬಕ್ ಅಂತೇಳಿ ಹೊಡಿತ್ರಿ. ಎಲ್ಲ ಕಲೆಕ್ಷನ್ ಹೆಂಗ್ ಹೆಂಗ್ ಕೊಡ್ತಾರನ್ನಪ್ಪ ಫ್ರೆಂಡ್ಸ್, ಮಾಡೋರ್ ತಲೆ ಎಟ್ಟು ಓಡ್ತದ ನೋಡ್ರಿ. ಇವ್ ಯಾರ್ಯಾರ ಮನೆಗೆ ಹೆಂಗ್ ಹೆಂಗ್ ಕಲೆಕ್ಷನ್ ಅಂತ ಹೆಂಗ್ ಜೋಡ್ಸಿರ್ಬೇಕ್ರಿ. ಗಚ್ಚಿ ನೋಡ್ರಿ, ನಮ್ ಜಾಗ ನೋಡ್ರಿ, ಇದೆಲ್ಲ ಇಷ್ಟು ದೊಡ್ಡ ಜಾಗ ಕೊಟ್ಟಿವಿ ನಾವು. ಇಷ್ಟು ದೊಡ್ಡ ಜಾಗ ಕೊಟ್ಟಿವಿ ನೋಡ್ರಿ ನಾವು. ಇದು ಉಮಾ ಮಮ್ಮಿದಿತ್ತಲ್ರಿ ಜಾಗ ಈ ಕಡೆ, ಇದು ಕವಿತಾ ಮಮ್ಮಿದಿತ್ರಿ ಜಾಗ. ಹಿಂಗ ಅಡ್ಡ ತಿಡ್ಡ ಬಂದವ, ಅದ್ರ ಮ್ಯಾಗೆ ನಮ್ದು ಹಳೆ ಮನೆಗಳು ಎಲ್ಲೆಲ್ಲಿ ಅದಾವ ಅಂತೇಳಿ. ಹಾ, ಅದೇ ಅದೇ ಅದೇ. ಇಲ್ಲಿ ಇದು ಐತ್ರಿ ಅಂಗಳ. ಪಾಕಿಸ್ತಾನ್ ಅಮೇರಿಕಾ ಬಾರ್ಡರ್ ಐತಿ ಇಲ್ಲಿ. ಹ್ಞೂ ರೀ, ಹಿಂಗ ನೋಡ್ತಿದ್ದೇವ್ ನೋಡ್ರಿ. ಆ ಕಡೆಯಿಂದ ಬರ್ತಿದ್ದೆವು. ಇದಿಟ್ಟು ಕುಲ್ಲ ಇದ್ದಿದ್ದು ಕುಲ್ಲನೇ ಆದಂಗ ಆಗೈತೆ ನೋಡ್ರಿ. ಅಂಗಳೊಂದ್ ಜಾಗಿನ್ಯಾಗ ಈ ತರ ಓಪನ್ ಇದು ಮಾಡ್ಯಾರ್ರಿ. ವೆಂಟಿಲೇಷನ್ ಸಂಬಂಧ ಭಾಳ ವೇಸ್ಟ್ ಮಾಡ್ಯಾರ್ರಿ ಜಾಗ ಅದೆಲ್ಲ. ಡಿಶ್ ತಗೊಂಬಂದಾರಿ ನಮ್ಮ ಮಾವಾರ. ಹಾಯ್. ಹಾ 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 ಹಾ, ಈಗ ಹಾಯ್ ಮಾಡತ್ತಾರ ನೋಡ್ರಿ. ಆ ಪಿಕ್ಚರ್ ನಮ್ದು ಮತ್ತೆ ಅದೇ ದಂಧೆ ಅದ್ರಿ. ಪಿಕ್ಚರ್ ಚಾಲೂ ಆಗ್ಯದ ಅಂತಾರ ನಮ್ಮ ಮಾವಾರು. ಇಲ್ಲಿ ನೋಡ್ರಿ, ಫುಲ್ ಹೆಂಗ್ ಕಾಣುತ್ ನೋಡ್ರಿ. ಚಕ್ಕರ್ ಅಂದಂಗ ಆಗ್ತದ. ಆರ್ ಹತ್ತ ಮ್ಯಾಗ ಬಂದೀವ್ರಿ. ಫುಲ್ಲು ನೋಡ್ರಿ ಹೆಂಗ್ ಅನ್ಸಕತ್ತದ ಅಂತೇಳಿ.
ಹಾ, ಜಾಗ ಆ ಕಡೆ ಈ ಕಡೆ ಸುತ್ತಮುತ್ತ ಜಾಗ ಭಾಳ ಅಂದ್ರ ಭಾಳ ವೇಸ್ಟ್ ಮಾಡ್ಯಾರ ನೋಡ್ರಿ. ಎಟ್ಟಕ್ ಬಿತ್ರಿ ಅಪ್ಪ ಇದು ಡಿಶ್ ನಿಮ್ಗ? ಹಾ, ನವೀನ್ ಟಿವಿ ತಂದ್ರಿ ಇದು ಎಲ್ಲ ಅದ್ರಾಗೆ ಸರ್ವಿಸ್ ಬಿ ಅವ್ರದೇ ರೀ. ಯಾವತ್ತಂದ್ರಿ ಟಿವಿ? ಸ್ಯಾಮ್ಸಂಗ. ಪಾರ್ಟಿ ರೀ ಮತ್ತೆ? ಪಾರ್ಟಿ ಕೇಳಿಸಿಲ್ಲ ಮಾವರಿಗೆ. ಪಾರ್ಟಿ ಅನ್ನೋನ ಕೇಳಿಸಲ್ಲ. ಜೆಂಡಾ ಹಚ್ಚಿ ಬಿಟ್ಟಾರ ನೋಡ್ರಿ ಅಲ್ಲಿ. ಕೈತಾ ಮಮ್ಮಿ ಆ ಕಡೆ ಏನ್ ಮನಿಗೇನೆ ನೋಡಕತ್ತಿದ್ದಂಗ ಅದಾರ ನೋಡ್ರಿ. ಮ್ಯಾಗ ಬರ್ನ ಹೆಂಗ್ ಕಾಣಿಸ್ತಾವ ನೋಡ್ರಿ, ಎಲ್ಲ ಕಡ್ಡಿ ಪಟ್ಟಂದಂಗ ಮನಿಗಳು ಎಲ್ಲಿ ತನಕ ಕಾಣಿಸ್ತದ ನೋಡ್ರಿ. ಹಾ, ನಮ್ಮ ಮಾವರು ಅವ್ರ ಹೊಸರು ಇಲ್ಲಿ ಬಂದೆ ಅಂದ್ರೆ ಯಾರೋ ಒಬ್ರೊಬ್ರು ಸಿಗ್ತಾರೆ. ಈಗ ಆಲ್ರೆಡಿ ಇವ್ರು ಇರಾಕ್ ಬಂದಾರ್ರಿ.
ಹಾ, ಮೊಸರು ನಿಮ್ ಮ್ಯಾಗ ಹೋದ.
ಜೆಂಡಾ ಹಚ್ಚಾರ ನೋಡ್ರಿ. ಇಲ್ಲೇ ನಮ್ ಕೈತಾ ಮಮ್ಮಿ ಮನೆ ಐತ್ರಿ. ಅಲ್ರಿ ಕೈತಾ ಮಮ್ಮಿ, ಇಲ್ಲಿ ಜೆಂಡಾ ಹಚ್ಚಲ್ಲೇ ನಿಮ್ದು ಇದು ಬಂದ್ ಕುಮ್ಮಿ ಬಂದಿತ್ತಲ್ರಿ.
ನೋಡ ನನ್ ಜಡ ಹಚ್ಚಾರ.
ಎಟ್ ಮ್ಯಾಗ ಯಾರದ್ ನೋಡ್ರಿ ಅದು ಜೆಂಡಾ
ನೋಡ ನನ್ ಜಡ ಹಚ್ಚಾರ. ನೋಡ.
ನೋಡ್ರಿಲ್ಲ. ಇಲ್ರಿ, ಅದು ಮ್ಯಾಗ ಹೋಗ್ಬೇಕು.
ಮತ್ತ ನನ್ ಜಡ ಅದು.
ಅದೇ ಜಾಗನಿಗೆ ಹೋಗ್ಯದ ಅದು ಬಿ ಮ್ಯಾಗ. ಯಾವದ್ರಿ?
ಅದು ಇಲ್ಲ, ಅದು ಜಾಗ ಇಲ್ಲ. ಪ್ಲಾಟ್ ಕಮ್ಮವಲ್ಲ ಅಲ್ಲಿ.
ಹಾ,
ಜಾಗ ದೊಡ್ಡದದ, ಪ್ಲಾಟ್ ಕಮ್ಮ. ಸ್ವಾಮಿ ಪ್ಲಾಟ್ ಅವ.
ಯವ್ವ, ಇಲ್ಲೆಲ್ಲ ರೋಡ್ ನೋಡ್ರಿ ಹೆಂಗ್ ಕಾಣಿಸ್ತಾವ. ನಮ್ಗೆ ಇವೆಲ್ಲ ಅಪರೂಪ ರೀ ಫ್ರೆಂಡ್ಸ, ಈಗ ಹೊಸ್ದಾಗಿರಿ ಹಂಗಾಗಿ. ಈಗ ಮಂಗಲ್ ಮಮ್ಮಿ ಮನಿ ಐದನೇ ಅಂತಸ್ತದ ನೋಡ್ರಿ. ಫಿಫ್ತ್ ಫ್ಲೋರಿಗೆ ಬಂದೀವಿ. ಇದೆಲ್ಲ ಈಗ ಸದ್ಯಕ್ಕೆ ಕೊರ್ಯಾಕತ್ತಾರ ನೋಡ್ರಿ. ಈಗ ಇದೆಲ್ಲ ಡಸ್ಟ್ ಬೀಳಾಕತ್ತದ. ಏ ಮೊಬಿಲು ಏ ಹಾ, ವಾಲ್ ಪುಟ್ಟಿದೆಲ್ಲ ತುಂಬಾಕತ್ತಾರ ನೋಡ್ರಿ ಈಗ ಐದನೇ ಅಂತಸ್ತಿಗೆ.
ಇದು ಮೈಬೂ ಬಿ ಲೈಟ್ ಮಾಡಕತ್ತಾನಿ.
ಕೈತಾ ಮಮ್ಮಿದು ಎರಡನೇ ಅಂತಸ್ತದ್ರಿ ಇದ್ರ ಕೆಳಗ. ಇದು ಇದ್ರದ್ದು ಐದನೇ ಅಂತಸ್ತು ಮಂಗಲ್ ಮಮ್ಮಿದ್ರಿ. ಇದ್ರೊಳಗೆ ತೊಗೊಂಡಾರ. ಹಾ,
ಅನ್ಸಲ್ ಬಿಡು, ಅನ್ಸಲ್ ಆಯ್ತಾ?
ತಳಗಿಂದು ಸ್ವಲ್ಪ ವೈಟ್ನಾಗ ಬರ್ತರಿ, ಮ್ಯಾಗಿನ ಸ್ವಲ್ಪ ಇದ್ರ ಕೆಂಪು ಕಾಣಿಸುತ್ತ.
ಕೆಂಪ್ ಕಾಣತ್ತ.
ಬಟ್ ತೀರಾ ಪರಕ್ ಬೀಳಲ್ರಿ ಮಂಗಲ್ ಮಮ್ಮಿ.
ಇದು ಮಾಡು, ಅವು ಸೈಡ್ ಇವು ಇದು ಸೈಡ್.
ಇಲ್ರಿ, ದಿಟ್ಟಿಸ್ ನೋಡ್ರಿ ಕಾಣಿಸ್ತದ್ರಿ. ಇರ್ಲಿ ಇರ್ಲಿ ಕಾಣಿಸಲ್ಲ.
ಕಾಣಿಸಂಗಿಲ್ಲ ಅವಾಗ. ಎಲ್ಲಿ ಹಚ್ಚಕ್ಕಿದ್ದೀ ನೀ?
ಅಲ್ಲೇ ಅವು ಹೊಡೆದು ಈಗ.
ಅಟ್ಟೆ ಅಲ್ಲ.
ಹ್ಞೂ, ಅಡ್ಡೆ ಅದು.
ಅಟ್ಟು ಮತ್ತೆ ಇಲ್ಲಿ.
ಅದು ಒಂದ್ ಎಳೆಕ ಅದು ವೈಟ್ ಬಂದಾಗ ಹತ್ತೋದು ಅಲ್ಲೇ ದೇವ್ರ ಕುಣ್ಸೋದು.
ಇಲ್ಲಿ ಇದು ಅಟ್ಟೆ ಅಲ್ಲ.
ಅದು ಮ್ಯಾಗ ಹೊರ ವೈಟ್ ಅಂದ್ರ ಹೊರಗಿನಂದ್ರ ಇಲ್ಲ.
ಮಂಗಲ್ ಮಮ್ಮಿ, ತಲಿ ಭಾಳ ಕೆಡ್ಸೋಬೇಡ್ರಿ. ಅಟ್ಟು ತೀರಾ ಅದು ಹೈಲೈಟ್ ಆಗಿ ಕಾಣಿಸಲ್ಲ, ಹೈಲೈಟ್ ಆಗಿ ಕಾಣಲ್ಲ.
ಅದೇ ಅಂದಕ್ಕೆ ಬಾ ಅದು ಮತ್ತೆ.
ಹಾ, ನಡೀತದ್ರಿ.
ನಡೀತದಿಲ್ಲ.
ಹಾ, ಯಾಕಂದ್ರೆ ಇಲ್ಲಿ ಗ್ಯಾಸ್ ಬಿ ಬರ್ತದಲ್ಲ, ಏನ್ರ ಸಾಮಾನುಗಳು ಹೋತಾವ, ಎದ್ದು ಬರಲ್ಲ.
ಕಾಣ್ತಿ ಬರಲ್ಲ.
ಕಾಣಿಸ್ ಬರಲ್ರಿ.
ಕಾಣಿಸತ್ತೆ ಅದಿಲ್ಲ.
ತಲೆ ಕೆಡ್ಸೋದು.
ಹಾ, ಕಾಣಿಸ್ ಬರಲ್ಲ ತಗೋರಿ.
ಕಾಣಿಸಲ್ಲ ಇದು ಇನ್ನ ಘಾಣ ಅದ ಹಂಗ.
ಇದು ಐತ ಮೊದಲು ಹಚ್ಚಿದ ಒಂದು ಒಡ್ದದತ್ರಿ, ಅದ್ರದ್ದು ಕಲರ್ ತೊಗೊಂಡ್ರ ಸ್ವಲ್ಪ ಒಂದು
ಇಲ್ಲ, ಇದು ಶೈನಿಂಗ್ ಹಂಗೆ ಬರ್ತದೆ ಹಿಂಗೆ.
ಹಾಂ.
1% ಅಷ್ಟೇ ಸ್ವಲ್ಪ ಇದು ವೈಟ್ ಐತಿ, ಅದು ಜೀರೋದಾಗ ಬರ್ತೈತ್ರಿ. ಏನಿಲ್ರಿ, ನಡೀತದ್ರಿ.
ನಡೀತದ.
ಅಷ್ಟು ಹೈಲೈಟ್ ಅನ್ಸಲ್ರಿ, ತೀರಾ ಏನು ಡಾರ್ಕ್ ಇಲ್ಲ.
ಅನ್ಸಲ್ಲ. ಅದಕ್ಕೆ ಅದೇ ಅಂತ ಬಂದು ನೋಡು ಸುಮ್ ಮತ್ತೆ.
ಹಂಗೆ ಮಾಡಬೇಡ, ಈಗೇನು ಮಾಡೋದು?
ಹಾ.
ಅದು ಅಜ ಸುತ್ತುತ್ತ ತಿಳಿ.
ಹಾಂ.
ಹಾ.
ಅದು ತಂದು ಇಲ್ಲಿ ಹಚ್ಚೋದು.
ಹಾಂ.
ಇಲ್ಲಂದ್ರೆ ಅಲ್ಲಿ ಹಚ್ಚೋದು, ಅದು ಮಗ್ಗಲಿಗೆ ಬರ್ಬೇಕು, ಕಾಣಿಸ್ಬಾರ್ದು.
ಹಾಂ. ಹ್ಞೂ. ಇಲ್ಲಿ ಎರಡು ಕುಡ್ತಾವ.
ಹಾ, ಹಂಗ್ ಬಿ ನಡೀತದ್ರಿ, ಬರೋಬ್ಬರಿ ಅದ.
ಇಲ್ಲಿ ಎರಡು ಕುಡ್ತಾವ, ಎರಡು ಮೂರು ಮೂರು ಕುಡ್ತಾವ ಇಲ್ಲಿ.
ಎರಡು ಕುಂಡಿರ್ತಾವ, ಮೂರವ.
ಹಾ, ಇಲ್ರಿ,
ಹ್ಞೂ. ಮೂರು ಮೂರು ಕುಡ್ತಾವ.
ಅದು ತೆಗೆತ್ತೆಂಗು ಚಂದ ಬಂದ್ರೆ ಚಲೋ ರೀ. ಅದು ಹೊಡಿತಂದ್ರ ಮತ್ತೆ ಇನ್ನೊಂದು ಮಾಡ್ಬೇಕಾಗ್ತದ.
ಬ್ಯಾಡ ಬೇಡ, ಯಾನ್ ಅನ್ಸಲ್ಲ ನೋಡಿ. ಕಾಣಿಸಲ್ಲ.
ಇಲ್ರಿ, ಆಟ ಅನ್ಸಲ್ ಬಿಡ್ರಿ, ನಡೀತದ.
ಇದು ಜರಾ ಶೈನಿಂಗ್.
ಒಂದ್ ಆದ ಈ ಕೈತಾ ಮಮ್ಮಿ ಅಂದಂಗ ಇದೊಂಚೂರು ವೈಟ್ ಅದ.
ಇಲ್ಲ, ಶೈನಿಂಗ್ ಯಾವ ತೊಳೆನ ಹಂಗೆ ಬರ್ತಾವ, ಈಗ ತೊಳೆನ ಶೈನಿಂಗ್ ಬರ್ತಾವ.
ಹಾ.
ಮತ್ತೆ ಅದಕ್ಕೆ ನೀವು ಪೈಲ ನೋಡಂತ ನೋಡಿ.
ಅನ್ಸಲ್ಲ ಅನ್ಸಲ್ಲ, ಕರೆ ಮಾತ್ರ ಅನ್ಸಲ್ಲ.
ಇನ್ನೊಂದ್ರಿ, ಇದು ಈಗ ಹೊಸದಲ್ರಿ, ಈಗ ಅದು ಹಳೇದಾಗ್ಯದ.
ಹ್ಮ್.
ಅದ್ರ ಹೊಲಸ್ ಬಿದ್ವಿ ಹಂಗ ಅನಸ್ತಿರ್ಬೋದು. ಇದು ಈಗೀಗ ತಂದದಲ್ರಿ.
ನೋಡಿ, ಲೈಟ್ ಅದ ಬೇಡ.
ಸ್ವಲ್ಪ ಸ್ವಲ್ಪ ರೀ, ಭಾಳ ಏನ್ ಪರಕಿಲ್ ತೋರ್, ನಡೀತದ.
ನಡೀತದ, ಕಾಣಿಸಲ್ಲ.
ಹಾ.
ಅದೇ ಅಂದ ಮತ್ತೆ ಅದು ಒಂದು ಕಾರ್ಬಾರ ಸುಮ್ಮ.
ಕಾಣಿಸಲ್ಲ, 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 ಕಾಣಿಸಲ್ಲ ಬಿಡು.
ಇಲ್ಲ ಇಲ್ಲ ತಗೋರಿ. ಇದು ಮಂಗಲ ಮಮ್ಮಿ ಮನಿ ನೋಡ್ರಿ, ಅವ್ರು ಈ ತರ ಜಗ್ಲಿ ಮಾಡ್ಯಾರ.
ಕಾಣಿಸಲ್ಲ. ಉಲ್ಟಾ ಇವು ಟೈಲ್ನಾಗ ಇಲ್ಲ, ಕಾಣಿಸಲ್ವಿ.
ಹ್ಮ್.
ಸಾಮಾನು ಏನ ಮತ್ತೆ ಇದ್ರದ್ದು ಅಡಿಗೆ ಸಾಮಾನು ಎಟ್ಟಕೊಂಡಿರ್ತಾವ.
ಕೊಂಡಿರ್ತಾವ್ರಿ, ಎದ್ದು ಬರಲ್ ತಗೋರಿ.
ಅದೇ ಕಾಣಿಸ್ಬಾರ್ದು. ರಗಡ್ ರಗಡ ಐತಿ ಬಿಡು, ಆಯ್ತು.
ಹಾಂ.
ಗ್ಯಾಸಿನ ಪಾಯಿಂಟ್ ಬಿಟ್ಟಾರಲ್ರಿ ನಿಮ್ಗೆ?
ಕಾಣಿಸಲ್ಲ.
ಹಾಂ ಹಾಂ, ಬಿಟ್ಟಾನ.
ಬಿಟ್ಟಾರ್ರಿ.
ಉಲ್ಟಾ ಇವ ಇದು ಇನ್ನ ಇಂಥ ಫ್ರೆಶ್ ಕಲರ್ ತರ ಬಂದೈತಿ.
ಇದು ಫ್ರೆಶ್ ಐತ್ರಿ.
ಹಾಂ, ಇದು ಕಳೀತು.
ಹಾ, ಹೌದು ಹೌದು ಹೌದ್ರಿ.
ಯಾಕ?
ಈ ಥರ ಡಿಸೈನ್ ಹಚ್ಚಾರ ನೋಡ್ರಿ ಇವರು.
ಜರ ಲೈಟ್ ಅದ, ಜರ ಲಾಲ್ ಬರ್ತದ.
ಜರಲ್ಲ.
ಇವು ನೀವು ತಂದು ಕೊಟ್ರಲ್ರಿ ಎಕ್ಸ್ಟ್ರಾ ಇವ್ರಿ?
ಹಾಂ.
ಹಂಗ ನೋಡಿದ್ರೆ ಹಿಂಗ ಅನಿಸ್ತದ ಹಿಂಗೈತಿ.
ಅವು ನಾವು ತಂದೀವಿ.
ತಂದಿ ಹಚ್ಚಿರಲ್ರಿ.
ಅದು ತಂದು ಮತ್ತೆ 1800 ರೂಪಾಯಿ ಕೊಟ್ಟಿದ್ದೆವು ಕುಂಡ್ರ ಶುಲ್ಕ ಬ್ಯಾರೆ ಮಜೂರಿ.
ನೋಡ್ರಿ, ಮಜೂರಿ ರೀ. ಹಾ, ಇದು ಬಿ ಸಾಬಾನಿಗೆ ಚಂದ ಮಾಡ್ಯಾರ ತಗೋರಿ ಇಟ್ಟೆ.
ಅದು 1200 ರೂಪಾಯಿ ಟೈಲ್ ಒಂದು ಬಾಕ್ಸ.
ನಾ ರೊಕ್ಕನೇ ರೊಕ್ಕ ರೀ.
ಭಾಳ ಯಾನ್ ಬರ್ತೈತಿ?
ಹಾ.
ಚಂದ ಬೇಕಂದ್ರೆ ಅವ್ರು ಇದು ಎಷ್ಟು ಚಂದ ಮಾಡ್ಯಾರ ಟ್ರಾಲಿಗಳು. ಹೌದು.
ಅದು ಬಿ ಚಂದಾಗಿ ಇದಕ್ ಬಿ ನಾಳೆ ಮಾಡ್ಕೊಂಡ್ ಬರ್ತದ್ರಿ ಟ್ರಾಲಿ.
ಇಟ್ಟೆ ಜಗ್ಲಿ ಎಷ್ಟು ಚಂದ ಆಗ್ಯಾದ.
ಈಗ ಬಿ ಬರ್ತದ್ರಿ ನಾಳೆ ಯಾಕ.
ಅವದೇ ಈಗ ನೋಡೋಣ.
ಅದೇ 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 ರೀ, ಸ್ವಲ್ಪ ಐಡಿಯಾ ಮಾಡ್ರಿ.
ಯಾನ್ ಹಾಂ, ಅಲ್ಲಿ ಜರ ಖರಾಬ್ ಆಗ್ಯದ, ದೇವ್ರ ಹಚ್ಚೋದು.
ಹಂಗೈತ್ ನೋಡ್ರಿ. ಹಾ ಹಾ, ಹೋರಿ.
ಏ ಸವಿತಾ.
ಈ ಸದ್ಯಕ್ಕೆ ನೋಡ್ರಿ, ನಮ್ಮ ಒಂದು ಮನಿಯೊಳಗ, ನಮ್ಮ ಮನೆ ಗ್ಯಾಲರಿ ಒಳಗ ಬಂದ ನಿಂತೀವಿ. ಅಲ್ಲಿ ಸ್ವಲ್ಪ ಕೆಲಸ ನಡೈತ್ ನೋಡ್ರಿ ಫರ್ನಿಚರ್ದು. ನಮ್ದು ಮತ್ತೆ ಕವಿತಾ ಮಮ್ಮಿದು ಇಬ್ಬರದು ಏನು ವುಡ್ ಅದಾವ ನೋಡ್ರಿ ಫರ್ನಿಚರ್ದು, ಒಂದ ಕಡೆ ಎಲ್ಲ ಅಳತಿ ತಗೊಂಡು ಮಾಡಿ, ಅದೇನು ಸನ್ಮಿಕ ಏನ ಅಂತಾರಪ್ಪ, ನಂಗೆ ಪಟ್ಕನ ಹೇಳ್ಕೊಂಡ್ ಬರೋವಲ್ತಿ ಈಗ. ಯಾಕಂದ್ರೆ ತಲೆಗೆ ಏನು ಇಟ್ಕೋಬೇಕು, ಏನಿಲ್ಲ, ಏನು ವಿಚಾರ ಮಾಡ್ಬೇಕು ಅನ್ನಂಗಂತ ಅನ್ಸಕತ್ ಬಿಟ್ಟೈತಿ. ಸನ್ಮೈಕ್ ಸನ್ಮೈಕ್ ಅಂತಕ್ಕೆ ಹಚ್ಚಕತ್ತಾರ್ರಿ ಅವರು. ಎಲ್ಲ ಆತಿ ಒಂದ ಕಡೆ ತೊಗೊಂಡ್ ಮಾಡಾಕತ್ತಾರ. ಆ ಕಡೆ ಈ ಕಡೆ ನನ್ಗೆ ಕನ್ಫ್ಯೂಸ್ ಆಗುತ್ತಂತಂದ್ರೆ ಅವರು ಎಲ್ಲಾರ ಆಗಲ್ಲಕ್ಕಪ್ಪ, ನಮ್ಮ ಮನ್ಯಾಗಾರ ಅಲ್ಲಾರ ಎರಡು ಕಡೆ ಒತ್ತು ಒತ್ತಟ್ಟು ಮಾಡ್ಬಿಡು ಅಂತ ಕೇಸನ ಹಂಗಾಗಿ ಆ ಕಡೆ ಕೆಲ್ಸ ಮಾಡಾಕತ್ತಾರ ನೋಡ್ರಿ. ಇಲ್ಲಿ ಗ್ಯಾಲರಿ ಒಳಗೆ ಪಿಲ್ಲು ಮತ್ತು ಸ್ನೇಹ ಕೂತಾರ. ಅವ್ರಿಗೆ ಮೊಬೈಲ್ ಕೊಟ್ಟಿದ್ದೀನಿ ರೀ ಫ್ರೆಂಡ್ಸ ನಾನು. ಅದು ಈ ಚಾರ್ಜರ್ 30% ಆಗೈತ್ರಿ, ಯಾವಾಗ ಸ್ವಿಚ್ ಅಪ್ ಆಗುತ್ತಾ ಗೊತ್ತಿಲ್ಲ. ಸ್ವಿಚ್ ಅಪ್ ಆಗತ್ತನ ಅವ್ರು ನೋಡಲಿ, ಅವ್ರು ನೋಡಿ ಉಳಿದ ಮ್ಯಾಗ ನನ್ನ ಕೈಯ ಮೊಬೈಲ್ ಸಿಕ್ಕ್ರೆ ಮತ್ತು ವೀಡಿಯೋಗಳ್ನ ಮಾಡ್ತೀನಿ. ಈಗ ಇಲ್ಲಿ ನೋಡ್ರಿ, ಇವೆಲ್ಲ ಈಗ ಕಟ್ಗೆ ಕೊರಿತಾರಲ್ಲ, ಕೊರ್ದಾದ್ಮ್ಯಾಗ ಅದಕ್ಕೊಂದು ಏನೋ ಇದನ್ನ ಹಚ್ತಾರೆ ರೀ.
ಪಟ್ಪಟ್ಟಿ.
ಅದು ಒಂದು ಲಿಕ್ವಿಡ್ ಹಚ್ತಾರಪ್ಪ. ಅದನ್ನ ಹಚ್ಚಿದ ಮ್ಯಾಗ ಮತ್ತು ಈ ಥರದ್ದು ಎಲ್ಲಾನು ಅದಕ್ಕೆ ಹಚ್ಚಿ ಮ್ಯಾಗ ಮತ್ತು ಈ ಥರ ಪಟ್ಟಿ ಹಚ್ತಾರೆ ರೀ, ಅದು ಅಂಟ್ಕೊಳ್ಳಿ ಅಂತೇಳಿ.
ಮಮ್ಮಿ, ಲಿಕ್ವಿಡ್.
ಪಟ್ಟಿ ಹಚ್ಚಿದಾದ್ಮ್ಯಾಗ ಆಮೇಲೆ ಇದನ್ನ ಪಟ್ಟಿ ತೆಗೆದು ಇದಕ್ಕೆ ಏನು ಇರ್ತದೆ ನೋಡ್ರಿ, ಫಿನಿಶಿಂಗ್ ಮಾಡ್ತಾರೆ ಎಲ್ಲ. ಎಲ್ಲ ಪಾಲಿಶ್ ಮಾಡಿ ಮತ್ತು ಮುಂದಿನ ಪ್ರೊಸೆಸ್ ಇರುತ್ತೆ ರೀ ಅಪ್ಪ. ಕಂಡಪಟ್ಟಿ ಕೆಲಸ, ಕಂಡಪಟ್ಟಿ ಕೈ ಹಿಡಿಯೋ ಅಂಥದ್ದು ಸೂಕ್ಷ್ಮ ಕೆಲಸ ಐತೆ ನೋಡ್ರಿ ಇವೆಲ್ಲ ಫರ್ನಿಚರ್ದು.
मम्मी, उद्या आपण मम्मी, मम्मी, उद्या आम्ही शिफ्ट होणार हो इथं.
ನಾವು ಇವತ್ತು ಆಗುತ್ತಂದ್ರೆ ಆಗಲ್ಲ ನೋಡ್ರಿ. ಈಗ ಆಲ್ರೆಡಿ ಕಿಚನ್ದು ಡೋರ್ಗಳು ಹಚ್ತಾರ ಅನ್ನಕತ್ತೆ 4 ದಿನ ಆಯಿತು. ಹಾಂ.
उद्या आम्ही इथं हे शिफ्ट कसं होणार. करायचं मम्मी उद्या आल्यावर पण? मम्मा, उद्या मम्मी, उद्या शिफ्ट व्हायचं आम्ही.
ಹ್ಞೂ, ಎಲ್ಲ ಸ್ವಚ್ಛ ಮಾಡೋದು ಇದೆಲ್ಲ ಹೊಲಸು ಕೂತದ್ರಿ. ಓಪ. नाही नाही नाही, उद्या नाही, अजून थोडा दिवस.
किती दिवस?
एक महिना.
एक महिना झाला.
हम्म हम्म.
21 दिवस राहिला. मम्मी, ते वरी.
ಓ. ಹ್ಞೂ, ಇಲ್ಲಿ ನಮ್ಮ ಮೋರಿ ಹೊಡ್ದಿದ್ದಿಲ್ರಿ ಮೊನ್ನೆ, ಮತ್ತೆ ಯಜಮಾನ್ರು ಹೇಳೋಣ ಮೋರಿ ಹೊಡ್ದಾರ.
सगळीकडे कॅमेरा.
ಅದಕ್ಕೆಲ್ಲ ಇನ್ನೂ ಫಿನಿಶಿಂಗ್ ಕೆಲಸ ಅದ್ರಿ. ಇನ್ನು ಸಣ್ಣ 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 ಕೆಲಸ ಅದ.
सगळीकडे कॅमेरा कॅमेरा लावलेत की.
ಮತ್ತು ಆಮೇಲೆ ಇಲ್ಲಿನೂ ನೋಡ್ರಿ, ಇಲ್ಲಿ ಒಂದು ಇದು ಆಗೈತಿ. ಅದು ಮೊದಲು ಹಚ್ಚಾರ್ರಿ, ಆಮೇಲೆ ಇಲ್ಲೆಲ್ಲ ಇದ್ರದ್ದು ಎಲೆಕ್ಟ್ರಾನಿಕ್ದು ಸಾಮಾನುಗಳು ಇಟ್ಟಿದ್ರು ನೋಡ್ರಿ. ಹಂಗಾಗಿ ಅದು ಏನೋ ಧಕ್ಕೆ ಆಗೈತಿ, ಧಕ್ಕೆ ಆಗಿ ಅದಿಷ್ಟು ಒಡ್ದೈತಿ ನೋಡ್ರಿ. ಅದಿಷ್ಟು ಮಾಡಿಸ್ಕೋಬೇಕಾ, ಕೆಲಸ ಇನ್ನೂ ಉಳ್ದದ ನೋಡ್ರಿ. ಇವ್ರು ಕೂತಾರ, ಇವ್ರಿಗೆ ಇಷ್ಟು ಮೊಬೈಲ್ ಕೊಟ್ಟೆ ಅಂದ್ರೆ ಗಪ್ಪ ಅಕ್ಕಾರ. ಎಲ್ಲ ಫರ್ನಿಚರ್ ವರ್ಕ್ ನಡ್ದೈತೆ ನೋಡ್ರಿ ಫ್ರೆಂಡ್ಸ. ಕತ್ಲನ ಹಾಕಿ ಬಂದದ್ರಿ. ಫರ್ನಿಚರ್ ಅಣ್ಣನು ಹೊಕ್ಕಾರಂತ್ರಿ ಇನ್ನೊಂದು 10 ನಿಮಿಷ ಬಿಟ್ಟು. ನಾವು ಈಗ ಮನೆಗೆ ಹೋಗ್ತೀವಿ ರೀ ಆಲ್ರೆಡಿ. ಹಾಂ ಹಾಂ, ಬಂದ್ರಿ, ಹೇಳಿ ಬಂದ್ರಿ ಅವ್ರಿಗೆ. ಆಲ್ರೆಡಿ ಇಲ್ಲೊಂದು ಲೈಟ್ ಹಚ್ಚಾರ್ರಿ. ಹಾಂ,
चावी तिथं खुर्ची पशी ठेवलाय.
ಗೆತ್ಲೆ ನೋಡ್ರಿ. ಸಂಜೆನೇ ಆಯಿತು. ಎಲ್ಲ ಪ್ಲಾಟಿನ ತಳ ಲೈಟ್ಗಳು ಹಚ್ಚಾರ್ರಿ. ಚಂದ ಕಾಣ್ಸಕತ್ತೈತಿ. ಎಲ್ಲ ಫಿನಿಶಿಂಗ್ ಆದ್ಮ್ಯಾಗ ಇನ್ನೂ ಬನ ಚಂದ ಕಾಣ್ಸತ್ರಿ. ಮಾವರು ಬಂದಾರ್ರಿ. ಹಾಂ, ಇದೆಲ್ಲ ಸ್ವಚ್ಛ ಆದ್ರೆ ಇನ್ನೂ ಮಸ್ತ್ ಅನಿಸ್ತದ್ರಿ.
ಬುದ್ಲೆಗೆಲ್ಲ ಜಾಗ ಮಾರ ಬಂದಿರ.
ಪಿಲ್ಯ ಒಳಗೆ ಹೊರಗೆ ಹೋಗ್ಯಾನ ನೋಡ್ರಿ. ಇಲ್ಲೊಬ್ರು ಯಾರ ಮೆಣ್ಸಿನ್ಕಾಯ್ದೇನು ಉರಿಯಕತ್ತಾರ ಕಾಣಿಸುತ್ತ. ಕಂಡಪಟ್ಟಿ ಘಾಟ್ ಆಗೈತ್ರಿ. ಮಾವರು ಬಂದಾರ.
ಯವ್ವ, ಈ ಕಡೆ ಬರ್ರಿ. ಯಾವಾಗನ ಗಂಟಲ್ದಾಗ ಹಡ್ರಕತ್ತದ, ಊರಿಕತ್ತಾರ್ರಿ.
ಕಾಫಿ ಯಾರೇ ಹುರ್ಲಿಕತ್ತಾರ
ಹಾಂ, ಈ ಕಡೆ ಎಲ್ಲ ಇನ್ನ ಕೆಲ್ಸಗಳು ಭಾಳ ಕುಳ್ದಾವ ನೋಡ್ರಿ ಫ್ರೆಂಡ್ಸ. ನಾ ಆ ಕಡೆನೇ ಎಷ್ಟು ಕಂಪೌಂಡ್ಗಳು ಕಟ್ಟವದಾವ್ರಿ. ಮನೆಗೆ ಹೋಗಮ್ಮಂತ್ರಿ ಸದ್ಯಕ್ಕೆ. ಇವೆಲ್ಲ ಯಾರ್ಯಾರ್ದು ಮನಿದ ಮೇಟ್ರ್ ಅದೆಲ್ಲ ಸೆಪ್ರೇಟ್ ಮಾಡಿ ಓರಿ.
ಇನ್ನೊಂದ್ ದಿನ ಪುಟ್ಟಿ ಇಟ್ಟು,
ಹಂಗೆ ನೋಡಿ, ಎಲ್ಲಾರು ಹೊರಗರ ಪರಗರ ಇಲ್ಲ ಒಳಗರ ಇಟ್ಟಾಗ ಪುಟ್ಟಿ ತಗೊಂಡು
ಇನ್ನೊಂದ್ ದಿನ ಪುಟ್ಟಿ ಇಟ್ಟು ಇಡ ಅಂತ ಮಾಡು.
ನಮ್ಮನ್ನ ಮಾಡ್ಬಾವಿ.
ಇನ್ನೊಂದ್ ದಿನ ಪುಟ್ಟಿ ಇಟ್ಟು ಹುರಿದು ಇದನ್ ಮಾಡ್ತೀನಿ, ಹಂಗ ತೆಗೆದಿಟ್ಟು ಕಟ್ಟಿಟ್ಬಿಡ್ತೀನಿ ಅವನ್ನ.
ಹ್ಞೂ ಹ್ಞೂ ಹಾಂ, ಹಂಗು ಕಟ್ಟಿಟ್ಬಿಡು, ಕಟ್ಟಿಟ್ಬಿಡು. ನೀ ಬೇಕಾದಾಗ ಇಲ್ಲೇ ಕಲ್ಲಾಗ ಇಸಿಸ ಹೊಡ್ಕೊಂಡ್ರು ನಡಿತೈತಿ. ಗನ ಚಂದ ಮಾಗಿರ್ತಾವಲ್ಲ, ಒಟ್ಟ ಬೆನ್ನು ಬೀಳಂಗಿಲ್ಲ. ಇನ್ನ ಹೊಸ ತೊಗರಿ ಮಾಗಿರ್ಲಿಕ್ಕಂದ್ರ ಒಂದ್ ಸ್ವಲ್ಪ ಬೆನ್ನು ಬೀಳ್ತಾವ. ಈಗ ಇವು ಏನಾಗಿಲ್ಲ ನೋಡಿ, ಮೊನ್ನೆ ಅಂದ್ಲು ಬಿಡು ಸರವ, ಬ್ಯಾಳಿನ ಮಾಡ್ಯಾಳ ಈ ಸಲ ಅಕ್ಕ ಮಸ್ತ್ ಮಾಡ್ಯಾಳ ಅಂತೇಳಿ. ಸ್ವಚ್ಛ ಮಾಡಿ ಈ ವರ್ಷನೂ ನಾ ಏನು ಸ್ವಚ್ಛ ಮಾಡಿಲ್ಲ ಏನಿಲ್ಲ, ಹೆಂಗೆ ಮಾಡಿದ್ರೋ ಏನು ಮಾಡಿದ್ರೋ ಗೊತ್ತೇ ಇಲ್ಲ.
ನಾನ ಮಾಡೀನಿ ಸ್ವಚ್ಛ.
ಹೋದ ವರ್ಷ ಕಂಡ್ಕಿ 2 ಚೀಲ ಇಟ್ಟಿದ್ದಿ, ಅಷ್ಟು ಸ್ವಚ್ಛ ಮಾಡಿದ್ದಿ. ಏಯ್ ಇದು ಟಚ್ ಮಾಡಮಿಡಿ ನಂದು ನಿಂದು ಚಾನ ಹಂಗೆ ಮಾಡಬಾರ್ದು, ಹೋಗೇ ಹೋಗಿ ಅಂತ ಮೊಬೈಲ್ದಾಗ.
ನಿಮ್ಮ ಅವ್ನು ಯಾ ಆಟ ಆಡ್ಸು
ಏ ಇಡಿ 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 ಬ್ಯಾಡ ಅಂತಾನ ಮತ್ತೆ ಸೋರಿಸ್ತಾನ ಮಾಡಕತ್ತಿಲ್ವಾ?
ಆಯ್ತು, ನೀನೇ ಬಂದು ಹಾಕಿ.
ಹೌದು, ನಾನು ಬಂದು ಹಾಕ್ತೀನಿ. ಅವಿ ನಿಮ್ಮ ದಾಸಾಳ ಹೂವಿನ ಗಿಡ ಅದು ತೊಕೊಂಬ ಬಾಗು ಚಂದಾಗ.
ಸರ ತೆಗ್ದ ಮೊನ್ನೆ
ಅದು ಹೂವು ಇಡಕತ್ತಿ
ಬ್ಯಾಳೆ ಚೂರಿನೇ ಹಂಗ ಇಟ್ಟಿನಿ ನಾವು ಬ್ಯಾಳೆ.
ನೋಡ್ರಿ. ಮನೆ ಸವಿತಾನು ತೋರ್ಸ್ಯಾಳ್ರಿ, ಸರನು ತೋರ್ಸ್ಯಾಳ. ಹೂ ನೋಡ್ರಿ ಎಷ್ಟು ಚಂದ. ಪ್ಯಾಟಿ ಊರಾಗ ಪೂಜಾಕ್ ಒಂದು ಹೂ ಸಿಗಂಗಿಲ್ಲ. ಅವಿ ಹೋಗ್ಬೇಡ್ರ, ಹತ್ತೈತೆ ಕಡೆ, ಈ ಕಡೆ ಬಾ, ಹಿಂಗ ಬಾ. ನೋಡ್ರಿ ಅವು ಕರಿಬೇವ್ದ ಗಿಡ ರೀ ಅವು. ಈ ಕರಿಬೇವ್ದ ಗಿಡ ಹೆಂಗದಾವು. ಇದು ಇದು ಅಂತ ನೋಡ್ರಿ,
ಗಂಡತ್ತಿ.
ಗಂಡತ್ತಿ ಹೆಣ್ಣತ್ತಿ ಅಂತೇಳಿ ಪ್ಲಾಟ್ ಹತ್ತಿ ಇರ್ತೈತ್ರಿ ಇದು. ಗಂಡು ಹೆಣ್ಣು ಅಂತೇಳಿ ಮಾಡ್ಯಾರ್ರೆ. ದೇವ್ರು ಬರ್ಬೇಕು ಇವ್ರ ಪಾಲಿಗೆ. ಭಾಳ ತೊಂದ್ರೆ ರೀ ಇದು. ಮುಂದೆ ಮುಂದೆ ಮಗ್ಗಿ ಆದಂಗೆಲ್ಲ ಇವ್ರಿಗೆ ನಮ್ಮ ಮಗಳಿಗೆ ಗೊತ್ತಿಲ್ರೇ. ಇದನ್ನ ಗಂಡತ್ತಿ ಹೆಣ್ಣತ್ತಿ ಅಂತ ಇರ್ತೈತ್ರಿ. ಅದಕ್ಕೆ ಹೂವು ಮುಡಿಸ್ಬೇಕು. ಅದಕ್ಕೆ ಇದ್ರದ್ದೊಂದು ಭಂಡಾರ ಅಂತ ಪುಡಿ ಬರ್ತೈತ್ರಿ. ಮತ್ತೆ ಮುಂದೆ ಆದಾಗ ತೋರಿಸ್ತೀನಿ ರೀ. ಇದೆಲ್ಲ ಹತ್ತಿ ಹಾಕ್ಯಾರ ನೋಡ್ರಿ, ಎರಡೆಲ್ಲ ಹತ್ತಿ ಹಾಕ್ಯಾರಂತ. ಚಾ ಕುಡಿಯಂ ಬರ್ರಿ, ಹಳ್ಳಿ ಊರಿಗೆ ಬಂದ್ರಿ ಹತ್ತಿ ಐತ್ರಿ. ಸೀತಾಪಾತಲ್ ಗಿಡ ನೋಡ್ರಿ, ಹಂಗೆ ಹಿಂಗೆ ತಗೋ, ಹಿಂಗೆ ಈಗ ತಗೊಂಡಿದ್ನೆಲ್ಲ ಹತ್ತಿ ಹಿಡ್ಕೊಂಡು ಹಿಂಗೆ ಬಂದ್ಬಿಡು. ಇದು ನೀರ್ಲಣ್ಣಿನ ಗಿಡ ನೋಡ್ರಿ ಅಂತ ಹೇಳು.
ಬ್ಯಾಡ್ರಿ.
ಸರಿಯಾ? ಇಲ್ಲ ನೋಡಿ, ಅವು ದೊಡ್ಡ
ಜಂಪರ್ ಅಲ್ಲೇ
ಕತ್ತರಿಸ್ಕೊತಿತ್ತಂತ ಗಿಡ. ನಾನು ಜಂಪರ್ ಐತಲ್ಲ, ಅಲ್ಲಿ ಇದನ್ನ ಕೊಡ್ತೀನಿ ನಾನು.
ಜಂಪರ್ ಕತ್ತರ್ಸ್ಯಾವ
ಹಿಂಗೆ ಹೊಲಿಬೇಕಿಲ್ಲ, ಇಲ್ಲ.
ಇದು ಯಾರಲ್ಲ ಮ್ಯಾಗ
ಈ ಡಾಚ್ ಐತಲ್ಲ, ಇದು ಇಲ್ಲಿಗ ಮೂರು ಕುಡ್ಸಿ ಡಾಚ್ ಒಟ್ಟೆ ಈ ಮೂಲಿ ಇಲ್ಲಿಗೆ ಬರ್ತೈತಿ. ಇದು ಜಂಪರ್ ಈ ಜಂಪರ್ ಏನೈತಿ ಈಗ ಬರಬ್ಬರಿ ಹಿಂಗ್ ಕುಂದಿರ್ತೈತಿ ಅದು.
ನಾ ಒಂದ್ ಇಂಚ್
ಕುಂದ್ರದ ಹಿಂಗ ಇದು ಇಳಿತೈತಿ ಅಂದಿನಿಲ್ಲ. ಇದು ಏನ ಕುಂದ್ರ ಬರಬ್ಬರಿ ಇಷ್ಟು ಕುಂತೈತಿ.
ನೋಡ್ರಿ ನೀರ್ಲಣ್ಣಿನ ಗಿಡ.
ಇಳಿಲಿ ಹಂಗಾರ ಇದು ಇಳಿಯಂಗಿಲ್ಲ ಬರಬ್ಬರಿ. ಈ ಎದಿ ಮಾತ್ರ ಮತ್ತೆ ಐತೆ. ಅದ್ರಾಗ ಜಂಪರ್ ಹೊಲ್ದಾಳ ರಪ್ಪನ್ ರಪ್ಪು ಅಲ್ಲ, ಚಂದ ಕುಂತಾವ ಎಲ್ಲ ಕಡೆ ಹೊಲಿಗಿ ಪಲಿಗಿ ಮತ್ತೆ ಎದಿ ಇರ್ತೈತಿ.
ಹಾಂ ಹ್ಞೂ ಅಯ್ಯೋ, ಮತ್ತು ಅವರೇ ಬೇ ಈಗ ಅಲ್ಲ, ಈಗ ಮಾರಕ್ಕೆ ಬರ್ತಾರಲ್ಲ. ನಮ್ಮ ನಮ್ಮ ನಾಲ್ತೋಡ ಕಡೆನೂ ಭಾಳ ಇಲ್ಲಿವು. ಎಲ್ಲಿ ಅಂದ್ರೆ ಲಿಂಗ್ಸೂರು ಅಡವ್ಯಾಗ ಅದಾವು. ಪೂರ್ತಿ ಈ ಕಡೆ ಅಲ್ಲ, ಲಿಂಗ್ಸೂರು ಅಡವ್ಯಾಗ ಅದಾವಂತ ಅಂಬ್ರೇಶ್ವರ ಕಡೆ. ಮತ್ತು ಇಲ್ಲಿಂದ ಅಲ್ಲಿ ತನಕ ಆದ್ರೂ ಇಲ್ಲ. ಮತ್ತೇನೈತಿ, ಈ ಕಡೆ ಬಂದ್ರೆ ಕೋಡ್ಯಾಳ ಅಡವ್ಯಾಗ ನೋಡು, ಕೋಡ್ಯಾಳ ಎರಿಯಾಗ ನೋಡು, ಕೆರೆ ಅಂತೀವಲ್ಲ ನಾವು, ಅಲ್ಲಿಗೆ ಬಂದ್ರೆ ನೋಡು. ನೋಡ್ರಿ, ಬಂದೀವಿ ಹೊಲ್ದಾಕ. ನಾವು ಏಸ್ ಹರಿತೀವಿ ಏಸ್ ಹೋಯ್ತೀವಿ ಅಂತ ಹೋಗಕ್ಕೆ ತೋರಿಸ್ತೀವಿ. ಕಾರ್ಚಿ ಬೆಳ್ಳಿ ಕಾರ್ಚಿಕಾಯಿ ಅಂದ್ರೆ ಆಗ್ಲೆಲ್ಲ ನಿಮ್ಗೆ ಹೇಳ್ತಿರ್ತೀವಿ ನೋಡ್ರಿ. ಇವೇ ನೋಡ್ರಿ, ಇದ ಬೆಳ್ಳಿನಾಗ ಹಿಂಗೆ ಹರಿತೀವಿ ನೋಡ್ರಿ ಕಾರ್ಚಿಕಾಯಿನ. ಬಂದೀವಿ ನೋಡ್ರಿ ಜಸ್ಟ್. ಬೆಳ್ಳಿ ಅಂದ್ರೆ ಆತಾತಂಗೆ ಇದ ಹೊಲ್ದಾಗ ಸಿಗ್ತಾವೆ ನಮಗೆ. ಈಗ ನಮ್ಗೆ ಒಂದು ಎರಡು ಕಂಡ್ರೆ ಸಾಕಾಗೈತಿ. ಈಗ ಕಾರ್ಚಿಕಾಯಿ ಅಂದ್ರೆ ನಮ್ಗೆ ಒಂದು ಎರಡು ಕಂಡ್ರನೇ ದೊಡ್ಡ ಆಗೋದಾಗೈತಿ ನೋಡ್ರಿ. 10 ರೂಪಾಯಿ ಅರ್ಧಾರ ಇಲ್ಲಿನ ಏನಾಗ್ಯಾರ. 10 ರೂಪಾಯಿ, 10 ರೂಪಾಯಿ ಕಂಕರ್ ಕೊಡೋದೇ ಇಲ್ರಿ ಅವರು. 20 ರೂಪಾಯಿಗೆ ಒಂದು ಗಿರ್ಕಲ್ ಅಂತಾರ, ಒಂದು ಈಟೆ ಗ್ಲಾಸ್ ಇಟ್ಟಿರ್ತಾರೆ. ಆ ಗ್ಲಾಸ್ನ್ಯಾಗ ಏನೈತಿ, ಇವು ತುಂಬು ಜುಬ್ರ ತಪ್ಪಲ ಒಡೆದು ತೆಗೆದ್ರ ಒಂದು ರೊಟ್ಟ್ಯಾಗ ಸಮಯ ಆಗಂಗಿಲ್ಲ ನೋಡ್ರಿ. ಇಂಥವು ನೋಡ್ರಿ. ಇದಕ್ಕೇನು ರೊಕ್ಕ ಬೇಡ, ರೂಪಾಯಿ ಬೇಡ, ಅಡ್ಡಾಡಿ ಹರಿಬೇಕು ಕಾರ್ಚಿಕಾಯಿ ಅಂದ್ರೆ. ಇವೇ ನೋಡ್ರಿ. ಈಗಂಕರ್ ಬೆಳ್ಳಿ ತೋರ್ಸಿನ್ರೆ ಎಲ್ಲರಿಗೆ ಸಿಸ್ಟ್ರ, ಎಲ್ಲರಿಗೆ ಬೆಳ್ಳಿ ನೋಡಿರಿ. ಈಗ ಐತಲ್ಲ, ಎಲ್ಲ ಅರ್ಧಾರ ಇವು ನೋಡ್ರಿ. ಇನ್ನ ಬೆಳ್ಳಿ ಎಲ್ಲ ಅವೇ ನೋಡ್ರಿ ಇವು ಬೆಳ್ಳಿ, ಕಾರ್ಚಿ ಬೆಳ್ಳಿನ. ಅಲ್ಲೇ ಮುಂದೆ ಕಾಣಿಸ್ತಾರೇನ್ರಿ ನಿಮ್ಗೆ? ಅಲ್ಲಿ ಹರಿತಾರೆ ನೋಡ್ರಿ. ಈ ನಮ್ಮೂರ ಕಡೆ ಸಂತಿಗೆ ಮಾರಕ್ಕೆ ತರ್ತಾರಲ್ರಿ, ಆ ಮಂದಿನ ಈ ಕಡೆ ನಮ್ಮೂರು ಅಡವ್ಯಾಕ ಹರಿಯಾಕ ಬರ್ತಾರೆ ನೋಡ್ರಿ. ನಿಮಗೆ ಮತ್ತೆ ಆಮೇಲೆ ನಾ ಎಲ್ಲ ಇದನ್ನು ಮಾಡ್ತೀನಿ ರೀ. ಇವು ಗಿಡ ಎತ್ತಿ ಗಿಡ ಎತ್ತಿ ಹಿಂಗೆ ಹರಿಬೇಕು ನೋಡ್ರಿ. ಕಾರ್ಚಿಕಾಯಿ ಹರಿದಿಂದ ನಿಮಗೆ ಆಮೇಲೆ ನಾನು ಮತ್ತೆ ವಿಡಿಯೋ ಮಾಡ್ತೀನಿ. ಇದು ನೋಡ್ರಿ ನಮ್ಮ ಹೊಲ್ದಾಗ. ಇದು ಅಂದ್ರೆ ನೋಡ್ರಿ, ಏನು ಹೇಳ್ಬೇಕಂತ ಗೊತ್ತಾಗಂಗಿಲ್ಲ. ಇದು ರೀ ಬನ್ನಿ ಗಿಡ ರೀ. ಇದು ಬೇನ್ ಗಿಡ ರೀ. ಇದು ಬೇನ್ ಗಿಡ ರೀ. ಇದು ಬನ್ನಿ ಗಿಡ ರೀ. ಇಲ್ಲಿ ನಾಗಪ್ಪ ಅದ ನೋಡ್ರಿ. ಹಿಂದಕ್ಕೆ ದೇವ್ನಂತ ಕಟ್ಟಿತ್ತು ಇದು ನಮ್ಮ ಚಿಕ್ಕ ವಯಸ್ಕನ. ಹಿಂಗೆ ನೋಡ್ರಿ, ದಾದಿಲ್ದಂಗಾಗಿಂದ ಹಾಳಾಗಿ ಹೋಯ್ತಂತೆ, ಹಾಳಾಗಿ ಹೋಗೈತ್ರಿ. ಇದು ಏನೈತೆ ನೋಡ್ರಿ, ತೊಟ್ಲು ಗಿಡ. ಇದು ಈ ಬಡ್ಡಿ ಕಾಣಿಸುತ್ತಲ್ರಿ, ತೊಟ್ಲು ಗಿಡ ರೀ ಇದು. ಅದು ಬನ್ನಿ ಗಿಡ, ಸೀರೆ ಉಡ್ಸ್ಯಾರ ನೋಡ್ರಿ, ಪೂಜೆ ಮಾಡ್ತಾರ. ಈ ಬನ್ನಿ ಗಿಡ, ಈ ತೊಟ್ಲು ಗಿಡ, ಈ ಬೇನ್ ಗಿಡ. ಬನ್ನಿ ಗಿಡ ಗಂಡಂತ್ರಿ, ಬೇನ್ ಗಿಡ ಹೆಣ್ಣಂತ್ರಿ. ಇದು ತೊಟ್ಲು ಗಿಡ ತೊಟ್ಲ ಕಟ್ಟಿದಂಗಂತ್ರಿ. ಹಿಂದಕ್ಕೆ ಏನೈತ್ರಿ ನಮ್ಮ ಅಪ್ಪಾರು, ಇದು ಈ ಕಡೆ ಕಾಣೋದು ದಾಸ್ ಜಲ್ಕಂದಿನಿ, ಆ ಕಡೆ ಊರು ಬೇರೆ ಬೇರೆ ಅದಾವ್ರಿ, ಆ ರಸ್ತೆ ರೀ ಇದು. ಹಿಂಗೆ ಬಂದ್ರಿ ಇದು ದಾಸಬಳ, ಕಮಲ್ದಿನಿ, ಬ್ಯಾಕಮ್ದಿನಿ ಅಂತ ಬರ್ತಾವ್ರಿ ಊರು, ಆ ರಸ್ತೆ ರೀ. ನಡಿ ಇಲ್ಲಿಗೆ ಎರಡು ರಸ್ತೆದಾರನ್ನ ಕರ್ಕೊಂಬಂದು ಈ ಬನ್ನಿ ಗಿಡ, ಬೇನ್ ಗಿಡಕ್ಕೆ, ತೊಟ್ಲು ಗಿಡಕ್ಕೆ ಲಗ್ನ ಮಾಡ್ರಿ ಊಟ ಹಾಕ್ತಿದ್ರಂತ್ರಿ ನಮ್ಮ ಮುತ್ಯಾರು. ತಾಳಿ ಅದಾವ್ರಿ ಈಗಾದ್ರೂ ಯಾರ್ಯಾರು ಉಚ್ಕೊಂಡು ಹೋಗಂಗಿಲ್ಲ ತಾಳಿನ. ಅವಾಗಿನ ಕಾಲ ಬಂಗಾರ ಹಾಕ್ತಿದ್ರಂತೆ, ಈಗ ಜೋಗ್ಯಾರು ಹಾಕ್ತಾರ. ನಮ್ಮ ತಂಗಿ ಕರಿತಾಳ್ರಿ, ನಾನು ಭಾಳ ಹೇಳೋಕ್ಕಾಗಂಗಿಲ್ಲ. ಅಲ್ಲ, ಇದ್ರಾಗ ನೋಡಿ ಎಷ್ಟೈತೆ ಖರ್ಚಿ ಬೇಳಿ. ಹ್ಞೂ, ಅಲ್ಲ, ಇನ್ನ ಕಾಯಿ ಭಾಳ ಇಲ್ಲ ಆದ್ರ ಹಿಂಗ ಇನ್ನೊಂದು 4 ದಿನ 5-6 ದಿನ ಹೋದ್ರ ಈ ಕಡೆಗೆ 8 ದಿನಾರ ಬೇಕು, ಹೌದಿಲ್ಲ? ಹ್ಞೂ, ಅಲ್ಲಿ ಎಲ್ಲಿಂದ ಬರ್ತಾರ ಅವರು? ಹ್ಞೂ
ಸುಳ್ಳು
ಹ್ಞೂ, ನಡಿ.
ಹೊಲ ಮಾಡಿ ನಿನ್ನೆ ಟ್ಯಾಕ್ಟ್ರಿ ಅಲ್ಲಿತ್ತು, ನಾವು ಇಲ್ಲೇ ಇದ್ವಿ. ಇಲ್ಲೇ ನೀರ್ದಕ್ಕೆ ಅವತ್ತು ಆರಕ್ಕೆ ಬಂದೀವಿ ನೋಡಿ ನಾವು ಹೊಲ್ದಾಗ.
ಹ್ಞೂ ಹ್ಞೂ, ಚೇಂಜಿ ಮಾಡ್ಯಾರಕ್ಕ.
ಇದು ಮನೆ ಆರಕ್ಕೆ ಬಿಟ್ಟಿವಿ ನಿನ್ನೆ. ನನಗ ಅವು ನನಗ ನಾ ಗಿರಡಿಗೆ ಹೋಗಿ ಬಂದು
ಹ್ಞೂ
ಗಿರಡಿಗೆ ಹೋಗಿ
ಹ್ಞೂ,
ಅದಕ್ಕೆ ನಿನ್ನ ಒಂದು ವರ್ಷ ಆಗಿತ್ತು ರಿನ್ವಲ್ ಮಾಡ್ಸ್ಬೇಕಂತವ.
10 ವರ್ಷ ಆಗಿಂದ ಏನು ಮಾಡ್ಯಾರ? ಅವಾಗ ಬಂದಿತ್ತಲ್ಲ ಅದು
ಈಗ ಬಂದೈತೆ ನಾವು.
ನಮ್ಗೆ. ಅವಾಗ ಬಂದು ಅದೇನೋ ವಿಜಾಪುರ ಅನ್ನೋದು ಬಿಜಾಪುರ ಆಗ್ಬೇಕಂತ, ಇಲ್ಲ ಬಿಜಾಪುರ ಅನ್ನೋದು ವಿಜಾಪುರ ಆಗ್ಬೇಕಂತ. ಹ್ಞೂ, ಮತ್ತು ಅದನ್ನು ಮಾಡಿಸ್ಬೇಕು ಇದನ್ನು ಮಾಡಿಸ್ಬೇಕಂತ ಅವಾಗ ಬಂದಿದ್ದು ಅಲ್ಲ. ನಡಿ ನಡಿ, ನೀನು ನಿಂತಂಗೆಲ್ಲ ನಾನು ನಿಂತೆ ನೋಡು. ಹಾಂ, ಅಯ್ಯೋ ಶಾಂತಕ್ಕ, ಇದ್ರನ್ ಕಾಯಿ ಮಸ್ತ್ ಇರ್ತಿದ್ವು ನೋಡು. ಈಗ ಭಾಳ ಎಳೆದಿರ್ತಲ್ಲ ಇದು. ಹಣ್ಣು ಬರೇ ಇಂಥವು ಹಾಕ್ಯಂತಿದ್ದ, ಹೌದಿಲ್ಲ? ಬರೇ ಎಳೆವು ಬಲ್ತು ಬ್ಯಾಡ್ರಿ ನನಗಂತೇಳಿ ಆ ಕರ್ಚಿಕಾಯನ್ನು ಬರೀ ಇವನ್ನ ಹಾಕೊಣವ. ಸೂಸ್ಲ ತಿನ್ಬೇಕಾದ್ರ ಬರೇ ಕಡ್ಲಿ ಏನೋ ಪುಟಾಣಿ ಹಿಟ್ಟು ಹಾಕ್ಕೊಂಡು ತಿನ್ನವ. ನಡಿಯವ್ವ, ಹಂಗೆ ಅವತ್ತು ಹುಡುಗಿ ಒಂದೈತಿ. ಚಲ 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 ಚಲ.
ಆದ್ರೆ ಇದು ತುಂಬೈತಿ ಬಿಡವ ಇಲ್ಲಿದು. ಇದು ಕೊರಿ ಬೀಳ್ತತ್ತಲ್ಲ ಅವಾಗ. ಹಾಂ.
ಒತ್ತಿ ಸರ್ ಮಣ್ಣು ಮತ್ತೆ
ಹ್ಞೂ
ಕರಿಕ್ ನೋಡಿ.
ಹ್ಞೂ ಮೊದಲು ಕರಿಕಿನ ಇರ್ತಿದ್ದಿಲ್ಲಲ್ಲ ಇದು. ಹ್ಞೂ ಆತಲ್ಲ. ಕೆನಲ್ ಬಂದೈತಿ ಅಂತೀವಲ್ರಿ, ಇದು ಕೆನಲ್ ನೋಡ್ರಿ. ಮುಂದಲ್ಲಿ ಪೂಲ್ ಕಾಣಿಸತ್ರಿ. ಇದು ಈ ಕಡೆ ಒಂದು 6-6 ಎಕರೆ, 4 ಎಕರೆ ಆಗುತ್ತೆ ಏನು 5 ಎಕರೆ ಆಗತ್ತೆ ರೀ. ಈಚೆ ಕಡೆ ಫುಲ್ಲು ಇದು ಹಿಂಗೆ ತಳ್ಯಾಕೈತ್ರಿ. ಇದು ಎಲ್ಲರೂ ಪಟ್ಟಿ ಕೆನಲ್ ಪಟ್ಟಿ ಅಂದ್ರೆ ಈ ಕಡೆ ಬಂದಾವ ನೋಡ್ರಿ. ಇದು ಫುಲ್ ಈಗ ಹಿಂಗತಿ ಕೆನಲ್ ಗಿಡಗಳು ಬೆಳೆದವ್ರಿ ಹೊಲ್ದಾಗ. ಇದು ತಿಂಗಳ ಹೆಸ್ರು ನೋಡ್ರಿ, ಕಾಯಿ ಆಗಿಲ್ರಿ ಇನ್ನ. ಕೆಲವೊಬ್ರಿಗೆ ತಿಂಗಳ ಹೆಸ್ರು ಅಂದ್ರೆ ಗೊತ್ತಾಗೋದಿಲ್ಲ, ಕೆಲವೊಬ್ರಿಗೆ ಗೊತ್ತಾಕ್ಕವು ತಿಂಗಳ ಹೆಸ್ರು ಅಂದ್ರೆ. ತಿಂಗಳ ಹೆಸ್ರು ಅಂದ್ರೆ ಉತಾಳಿ ಹೆಸ್ರು ಅಂತ ಬಂದಿರ್ತೈತಿ ನೋಡ್ರಿ. ಹಸಿರಾಗ ಬಿಡಿ ಬಿಟ್ಟೈತಿ ನೋಡ್ರಿ ಗಗಳೇ. ಯಪ್ಪಾ, ಇನ್ನು 15 ದಿನ ಬಿಟ್ರಿ ಹೇಳ್ತೀನಿ ನಾನು ಹೆಸ್ರು ಕಾಯಿ ತೋರಿಸ್ತೀನಿ ರೀ ಹೆಸ್ರು. ಇನ್ನು 15 ದಿನ ಬಿಟ್ಟಿದ್ದು ಹೆಸ್ರು ಕಾಯಿ ರೀ, ಮಸ್ತ್ ಕಾಯಿ ನೋಡ್ರಿ. ಈಗ ಹಿಂಗೆ ಮಿಡಿ ಆಗಾಕತ್ತೈತಿ ನೋಡ್ರಿ. ಈಗ ತಿಂಗಳ ಹೆಸ್ರು ರೀ. ಒಂದೊಂದು ಕಡೆ ಉತ್ತಾಳಿ ಅಂತಾರ್ರಿ, ಒಂದೊಂದು ಕಡೆ ನಾವು ತಿಂಗಳ ಹೆಸ್ರು ಅಂತೀವಿ ರೀ. ಸ್ವಲ್ಪ ಹಂಗ್ಲಾಗಿದ್ದಂಗೆ ಐತ್ರಿ. ಹಿಂಗೈತೆ ನೋಡ್ರಿ. ಇದು ಅಣ್ಣನ ಮಗಂದ್ರಿ, ಇದು ದೊಡ್ಡಪ್ಪನ ಮೊಮ್ಮಕ್ಕಳ್ರಿ. ಕಷ್ಟ ಆಕೈತಿ ನೋಡ್ರಿ. ನಮ್ಮ ತಂಗಿ ನಾವು ಹೊರಗೆ ಬಂದೀವಿ. ಯಾಕಂದ್ರೆ ಇದು ನಮ್ಮ ಜನ್ಮ ಇದ್ರಾಗ. ಈ ಕಡೆ ನಮ್ಮ ತಂಗಿ ಅದಾಳ್ರಿ, ನಾ ಈ ಕಡೆ ಬಂದೀನಿ. ನಾವು ಹುಟ್ಟಿ ಬೆಳೆದೂರು, ಹುಟ್ಟಿ ಬೆಳೆದ ಹೊಲ. ನಮ್ಮವ್ವ ನೆಟ್ಟು ಕಡಿತಿದ್ದಳ್ರಿ, ನಾ ಇಂಥದ್ರಾಗ ಖಾಸ್ಗಿ ಆಯ್ತಿದ್ದೆ. ನಮ್ಮ ಅಣ್ಣ ಸತ್ತಿಂದ, ನಮ್ಮ ಅವ್ವ ಸತ್ತಿಂದ ಈ ಹೊಲ ಮನೆಯನ್ನ ಆಸೆ ನನಗೆ ಈ ಊರ ಕಡೆ ಎಲ್ಲ ಮುಗಿದೋಗೈತ್ರಿ. ಹೊಲ್ದಾಗ ಅಡ್ಡಾಡಿದ್ರೆ ಅಳು ಬರ್ತೈತ್ರಿ. ನಾವು ಒಂದು ಅಕ್ರಕ್ಕಿ ಬೇರು ಒಂದು ಕತ್ಗೂರು ಇರ್ಲಾರ್ದಂಗೆ ಹೊಲ್ದಾಗ ನಾವು ದುಡಿತಿದ್ದೀವಿ ರೀ. ಅದೇ ಹಂಚೊಡ್ದು ನಮ್ಮ ಅಣ್ಣ ಸತ್ತಿಂದ ಹಂಚೊಡ್ದು ಅಡಿಗೆ ಆಗೈತಿ ನೋಡ್ರಿ. ಎಷ್ಟೋ ದಿನ ತವ್ರ ಮನೆ ಬಾಗಿಲು ಮುಚ್ಚೈತೆ ಅಂತಿದ್ವಿ. ಈಗ ಏನಾರ ಮಾಡಿ ಬಂದು RCC ಹಾಕ್ಸ್ಕೊಂಡಾಳ್ರಿ. ಆದರೂ ನಮ್ಮ ಜನ್ಮಕ್ಕೆ ನೆಮ್ಮದಿ ಇಲ್ಲ, ಸುಖ ಇಲ್ಲರಿ. ಇದು ತವ್ರ ಊರು, ತವ್ರ ಮನೆ, ತವ್ರ ಮನೆ ಹೊಲ ರೀ ಇದು ಕಾಣೋದೆಲ್ಲ. ಯಾಕಂದ್ರೆ ನಾ ಇಷ್ಟು ಹೊಲಕ್ಕೆ ನಮ್ಮ ಅವ್ವನ ಕೂಡ ಕಷ್ಟಪಟ್ಟಿದ್ದೀವಿ ರೀ. ನಮ್ಮವ್ವ ಬಣಿ ಒಟ್ಟಿದ್ರೆ ನಾ ಪೆಂಡಿ ಆರಿಸ್ಬೇಕು ರೀ. ನಮ್ಮವ್ವ ನೆಟ್ಟು ಕಡಿತಿದ್ಲು, ನಾನು ಅದರಿಂದ ಖಾಸ್ಗಿ ಆಯ್ತಿದ್ದು ನೋಡ್ರಿ.
ಆ ಕಡೆ ಅದಾಳ್ರಿ ನಮ್ಮ ತಂಗಿ. ಇದು ನಮ್ಮ ಹೊಲ ನೋಡ್ರಿ. ಅವಾಗಿನ ಟೈಮ್ದಾಗ ಇದು ಬನ್ನಿ ಗಿಡ ಬೇಕಾದಂಗೆ ಇತ್ತು ನೋಡ್ರಿ. ಇದು ಬನ್ನಿ ಗಿಡ ಇಲ್ಲಿ ಕಾಣಿಸುತ್ತಲ್ರಿ, ಇದು ಬನ್ನಿ ಗಿಡ ಸಣ್ಣದಿರಕ್ಕಲೇನ ನಮ್ಮವ್ವ ನಾ ಮುಳ್ಳು ಕಟ್ಟಿ, ಇದು ಗಿಡ ಮುಳ್ಳು ಕಟ್ಟಿ ಮುಳ್ಳು ಕಟ್ಟಿ ಸಿಡಿ ಅದೈತೆ ನೋಡ್ರಿ. ಒಂದು ಕಾಲದಾಗ ಏನೇನು ಆಗ್ಬೇಕು ಹಂಗೆ ಆಗ್ಬೇಕು ಅಂತಾರಲ್ರಿ, ಇದು ಸಿಡಿ ಅದೈತ್ರಿ. ಇದು ಏನಾರಿ ನಾವು ತವ್ರ ಮನಿದು ಅನ್ಭೋಗಿಸ್ಬೇಕಂತೇಳಿ ಬಂದೈತಿ. ಇದು ಏನು ಈ ಸದ್ಯ ಈ ಕಡೆ ಕಾಣಿಸುತ್ತೆ ನೋಡ್ರಿ. ಈಗ ನಾನು ನಿಂತೀನಿ, ಈ ಕಡೆ ಕೈ ಮಾಡ್ತೀನಲ್ರಿ. ಇದು 4 ಎಕರೆದಾಗ ನಾನು ನಮ್ಮ ತಂಗಿಗೆ ಬಿಟ್ಟಾರಿ. ನಾವು ನೋಡ್ರಿ ಇದೇ ನಮ್ಮ ಹೊಲ ಕರ್ಚಿಕಾಯಿ ಹರಿಯಕ್ಕೆ ಬಂದೀವಿ. ಇವತ್ತು ನಾಲ್ ತಡ್ಕೊಕಿನ ಅಂತ ಹೇಳಿದ್ನಲ್ರಿ ನಿನ್ನೆ, ಇವತ್ತು ಬಂದೀವಿ ನೋಡ್ರಿ. ನಿನ್ನೆ ಬರೋದು ಆಲಿಲ್ಲ ಇಲ್ಲಿಗೆ, ಮಳೆ ಸಲ ನೆಂಜಿನಿ ಇವತ್ತು ಬಂದೀನಿ. ಒರಪ್ ಐತಿ ನೋಡ್ರಿ, ಇಡ್ತನ ಮಾಡಾಗಿತ್ತು, ಈಗ ಏನೈತಿ ಮಳೆ ಇಲ್ಲ. ಕಾರ್ಚಿ ಬೆಳ್ಳಿ ಇಷ್ಟೊತ್ತನ ಇಲ್ಲದಾವ ನೋಡ್ರಿ ಕಾರ್ಚಿ ಬೆಳ್ಳಿ, ಇಲ್ಲದಾವ ನೋಡ್ರಿ ಕಾಯಿ. ಇವೇ ರೀ ಕಾರ್ಚಿಕಾಯಿ ಅಂದ್ರ ನೋಡ್ರಿ. ಇಲ್ಲದ ಬೆಳ್ಳಿದೆ ಹಿಂಗೆ ಒಳಸಿ ಹಾಕೋದು ಹರಿದು, ಹಿಂಗೆ ಒಳಸಿ ಹಾಕೋದು ಹರಿದು. ಇನ್ನೊಂದು ತಟ್ಕ ಕಡೆ ನಮ್ಮ ಹೊಲ ನೋಡಿ ಬರ್ತೀವ್ರಿ ಹೋಗಿ.
ಅವ್ನ್ ದೊಡ್ಡ ನಿಮ್ಮೂರ್ ಬರ್ತೈತೆ.
ಹಾಂ ಹಾಂ ನೋಡ್ರಿ, ಇದು ನಮ್ಮೂರಾಗ ಅಲ ಹಬ್ಬದ ರಿವಾಜದ ಪದ ಕಲಿತಾವ ಹುಡುಗರು. ಮನ್ಮಂತ್ನಾಳ ನೋಡ್ರಿ ನನ್ನ ತವ್ರ ಮನ್ಯಾಗ ಇದು.